ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi G V R all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ, ಮಸಾಲೆ ಖಾರ ಮಾಡಿದ್ವಲ್ರಿ ನಾವು, ಆ ಮಸಾಲೆ ಖಾರವನ್ನು ಉಪಯೋಗಿಸಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಸ್ನ್ಯಾಕ್ಸ್ Erulli Churumuri. ಇದು ಎಲ್ಲರೂ ಮಾಡುವಂಥ ಚುರುಮುರಿ ಅಲ್ಲ, ಒಂದು ಸ್ಪೆಷಲ್ ಚುರುಮುರಿ. ಇದೇನು ಬಿಡು ಎಲ್ಲರೂ ಮಾಡುವಂಥ ಚುರುಮುರಿ ಅಂದ್ಕೊಂಡು ಸ್ಕಿಪ್ ಮಾಡಬೇಡ್ರಿ. ತುಂಬ ಡಿಫ್ರೆಂಟ್ ಆಗಿರುವಂಥ ವಿಧಾನದಲ್ಲಿ ನಾವು ಚುರುಮುರಿಯನ್ನು ಮಾಡ್ತಾಯಿದ್ದೀನಿ. ಈ ಈರುಳ್ಳಿ ಚುರುಮುರಿಯನ್ನು ಒಂದು ತಿಂಗಳ ಸ್ಟೋರ್ ಮಾಡಿದ್ರು ಕೂಡ ಇಷ್ಟೇ ಗರಿ ಗರಿಯಾಗಿರ್ತೈತೆ ರೀ, ಮೆತ್ತಗಾಗಂಗಿಲ್ಲ ರೀ. ಅದನ್ನು ಮಾಡ್ಬೇಕಂದ್ರೆ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡ್ಬೇಕು ನಾವಂತ ನೋಡೋಣ ಬರ್ರಿ. ಈಗ ನಾ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಗರಿ ಗರಿ ಐತೆ ಅಂಥೇಳಿ. ಇದನ್ನು ನಾನು ನಿಮಗೆ ಮರ್ದಿವ್ಸ ತೋರ್ಸಾಕತ್ತೀನಿ ರೀ. ನಾನು ನಿಮಗೆ ಮರ್ದಿವ್ಸ ತೋರಿಸಿದ್ರು ಕೂಡ ಎಷ್ಟು ಗರಿ ಗರಿ ಐತೆ ಅಂತಂದ್ರೆ, ನಾವು ಒಂದು ತಿಂಗಳವರೆಗೆ ಇಟ್ಟರು ಕೂಡ ಇದಿಷ್ಟೇ ಪರ್ಫೆಕ್ಟ್ ಆಗಿರ್ತೈತೆ ರೀ. ನೀವು ಯಾವಾಗ ತಿಂತೀರಿ ಅಂದ್ರೆ ಅವಾಗ ಈ ಖಾರ ಮ್ಯಾಲೆ ಮಿಕ್ಸರ್ ಹಾಕೊಂಡು ತಿಂದ್ರೆ, ಮಿಕ್ಸರ ಮಿಕ್ಸ್ ಮಾಡಿ ಇಡಾಕ ಹೋಗಬೇಡ್ರಿ. ನಾವು ಹಿಂಗೆ ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ವಿ ಅಂತಂದ್ರೆ ನಮ್ಗೆ ಯಾವಾಗ ಬೇಕಂದ್ರೆ ಅವಾಗ ಈ ಸ್ನ್ಯಾಕ್ಸನ್ನು ಯೂಸ್ ಮಾಡ್ಕೋಬೋದು ರೀ. ಸಾಯಂಕಾಲ ಟೀ ಟೈಮ್ ಜೊತೆಗೆ ಒಂದು ಪ್ಲೇಟ್ ತಿಂದು ಚಹಾ ಕುಡಿದು ಬಿಟ್ರೆ ನೋಡ್ರಿ, ಆಹಾಹಾ ಸಖತ್ತಾಗಿರ್ತೈತ್ರಿ. ಬರ್ರಿ ಹಂಗಾರ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಸ್ನ್ಯಾಕ್ಸ್ Erulli Churumuri, ಉಳ್ಳಾಗಡ್ಡಿ ಚುರುಮುರಿ, Onion Churumuri ಒಬ್ಬೊಬ್ರು ಒಂದೊಂದು ರೀತಿಯಿಂದ ಕರೀತಾರ್ರಿ. ನೀವೇನು ಅಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಬನ್ನಿ ಹಂಗಂದ್ರೆ ರೆಸಿಪಿ ಶುರು ಮಾಡೋಣ, ತಡ ಮಾಡಿದೆ. ಮೊದಲಿಗೆ ನಾವು ಈ ಈರುಳ್ಳಿ ಚುರುಮುರಿಯನ್ನು ಮಾಡಾಕೆ ನೋಡ್ರಿ, ನಮಗೆ ಚುರುಮುರಿ ಬೇಕ್ರಿ. ಈ ಚುರುಮುರಿ ಮೊದಲಿಗೆ ನಾವು ಸಾಣಿಗೆ ಹಿಡ್ಕೊಂಡ್ಬಿಡೋಣ್ರಿ ಚಲೋ ಹೊತ್ನ್ಯಂಗ. ಇದನ್ನ ಚಲೋ ಹೊತ್ನ್ಯಂಗ ಕೈಯಿಂದ ತಿಕ್ಕಿ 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 ಸಾಣಿಗೆ ಹಿಡ್ಕೋರಿ. ಅಂದ್ರೆ ನಮ್ಮ ಮ್ಯಾಲಿನ ಡಸ್ಟ್, ಮಣ್ಣು, ಧೂಳ ಎಲ್ಲ ಹೋಗ್ಬಿಡ್ತೈತ್ರಿ. ಯಾಕಂತಂದ್ರೆ ನಾವು ಚುರುಮುರಿಯನ್ನು ನೀರಾಗ ಹಾಕಿ ತೊಳೆಯಂಗಿಲ್ರಿ, ಹಾಗಾಗಿ ನೀಟಾಗಿ ನಾವು ಚಲೋ ಹೊತ್ನಂಗೆ ಇದನ್ನು ಸಾಣಿಗೆ ಹಿಡ್ಕೋಬೇಕ್ರಿ. ಈಗ ಎಲ್ಲ ಸಾಣಿಗೆ ಹಿಡ್ಕೊಂಡು ನೋಡ್ರಿ ಇದನ್ನೀಗ. ಇದು ನೋಡ್ರಿ, ಈ ಡಸ್ಟ್ ಬಂದೈತಲ್ರಿ, ಚೆಲ್ಲಿ ಬಿಡ್ರಿ ಇದನ್ನು. ಈಗ ಇದನ್ನು ಒಂದು ಪಾತ್ರೆ ಒಳಗೆ ಹಾಕೊಳ್ಳೋಣ್ರಿ. ಈಗ ಮ್ಯಾಲಿನ ಮ್ಯಾಲಿವ ಬೆರೆಸಿ ಹಾಕೊಡ್ರಿ, ಇಲ್ಲ ನೀವು ಮರದಿಂದ ಒಣದ್ ಹಾಕೋಬೋದು. ನಾನಿಲ್ಲೇ ಸಾಣಿಗೆ ಒಳಗನ ಮ್ಯಾಲಿನ ಮ್ಯಾಲಿಂದ ಹಾಕೊಳಕತ್ತೀನಿ ರೀ. ಇವು ಕೆಳಗೆ ಏನಿರ್ತಾವಲ್ರಿ ಇವನ್ನ ತೆಗೆದು ಬಿಡ್ರಿ. ಇವನ್ನೇನು ಚೆಲ್ಲಾಕ ಹೋಗ್ಬೇಡ್ರ. ನಾವು ದೋಸೆ ಅದು ಮಾಡ್ತೀವಲ್ರಿ, ಅದಕ್ಕೆ ನೆನೆ ಇಟ್ಟು ನಾವು ಹಾಕೋಬೋದು ರೀ, ಪಡ್ಡಿಗೆ ದೋಸೆಗೆ ಹಾಕೋಬೋದು ರೀ. ಈಗ ಗ್ಯಾಸ್ ಹಚ್ಚಿ ಈ ಚುರುಮುರಿ ಹಾಕೊಂಡಿದ್ದ ಪಾತ್ರೆಯನ್ನು ಇಟ್ಕೊಂಡು ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಂಗೆ ಇದು ಗರಿ ಗರಿ ಆಗ್ಬೇಕ್ರಿ, ಹಂಗೆ ಹುರಿಬೇಕ್ರಿ. ಮೇನ್ ಪ್ರ ಮೊದಲೇ ಪಾಯಿಂಟ್ ಅಂತಂದ್ರೆ ಇದನ್ನು ಮೇನ್ ಚಲೋ ಹೊತ್ನ್ಯಂಗೆ ಸಾನ್ಗಿ ಹಿಡ್ಕೊಂಡು ಚಲೋ ಹೊತ್ನ್ಯಂಗೆ ಹುರಿಬೇಕ್ರಿ. ನೀವು ಮೂರು ಪ್ರೊಸೀಜರನ್ನು ಫಾಲೋ ಮಾಡಿದ್ರಂದ್ರೆ ಪರ್ಫೆಕ್ಟಾಗಿ ಒಂದು ತಿಂಗಳವರೆಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದ್ರಿ ಈರುಳ್ಳಿ ಚುರುಮುರಿಯನ್ನು. ಈಗ ನೋಡ್ರಿ ಇಷ್ಟು ಗರಿ ಗರಿ ಆಗೋಂಗೆ ಹುರಿದು ನೋಡ್ರಿ. ನಾನು ಹೈ ಫ್ಲೇಮ್ ಇಟ್ಕೊಂಡು ಹುರಿಬೇಡ್ರ, ಲೋ ಫ್ಲೇಮ್ನೊಳಗೆ ಎಷ್ಟು ಕ್ರಿಸ್ಪಿ ಆಗೋಂಗೆ ಹುರಿರಿ.
ನೋಡ್ರಿ ಹೆಂಗೆ ಪುಡಿ ಪುಡಿ ಆಗಕತ್ತೈತೆ ಅಂಥೇಳಿ. ಈಗ ಇದನ್ನು ಸಾಣ್ಗಿ ಹಿಡ್ಕೊಳ್ಳೋಣ್ರಿ. ನೀವು ಮೊದಲು ಸಾಣ್ಗಿ ಹಿಡ್ದೀವಿ ಅಂಥೇಳಿ ಹುರಿದ ಮೇಲೆ ಸಾಣ್ಗಿ ಹಿಡಿಲಾರ ಬಿಡಬೇಡ್ರೆ, ಹುರಿದ ಮೇಲೆ ಮೀನು ಸಾಣ್ಗಿ ಹಿಡಿಬೇಕ್ರಿ ನಾವು. ಈಗ ಬಿಸಿ ಇರ್ತಾವ್ರಿ, ಭಾಳ ಸುಡ್ತಿರ್ತಾವ್ರೆ, ಅದಕ್ಕೆ ನಾನು ಸಲಾಕಿಂದ ನಾನು ಮಿಕ್ಸ್ ಮಾಡಿ ಹಿಡ್ಕೊಳಕತ್ತೀನಿ ನೋಡ್ರಿ. ಕೈ ಸುಡ್ತೈತ್ರಿ, ಅದಕ್ಕೋಸ್ಕರ ನಾನು ಸಲಾಕಿಂದ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಿಂಗೆ ಕೈ ಆಡ್ಸಿದ್ರೆ ಕೆಳಗೆ ಡಸ್ಟ್ ಎಲ್ಲ ಬೀಳ್ತೈತ್ರಿ ಅದು. ಈಗ ನೋಡ್ರಿ ಎಲ್ಲ ಚಲೋ ಹೊತ್ನ್ಯಾಗ ನಾನು ಸಾಣ್ಗಿ ಹಿಡ್ಕೊಂಡು ಬಂದೇನಿ ರೀ. ನೋಡ್ರಿ ಎಷ್ಟು ಡಸ್ಟ್ ಐತೆ ನೋಡ್ರಿ, ಮೊದಲಿನಕ್ಕಿಂತ ಜಾಸ್ತಿ ಡಸ್ಟ್ ಐತೆ ಹೌದಿಲ್ಲ ರೀ. ಈಗ ಇದು ಇದನ್ನು ಚೆಲ್ಲಿ ಬಿಡ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರ, ಈ ಮುಂದಿನ ಪ್ರೊಸೀಜರ್ ನೋಡೋಣ ಬರ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೇನ್ರಿ. ಅದ್ರೊಳಗೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತೈತ್ರೆ. ಒಂದು ದೊಡ್ಡ ಚಮಚದಿಂದ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕ್ರಿ. ಈ ಸಾಸಿವೆ ಜೀರಿಗೆ ಸ್ವಲ್ಪ ಚಟಾಪಟ ಅನ್ಲಿರ. ಅದ್ರೊಳಗೆ ನೋಡ್ರಿ ಫ್ರೆಶ್ ಆಗಿರುವಂಥ ಕರಿಬೇವು ಹಾಕಿ ಚಲೋ ಹೊತ್ನ್ಯಾಗ ಕರಿಬೇವು ಕ್ರಿಸ್ಪಿ ಆಗ್ಬೇಕ್ರಿ. ಇದು ಎರಡನೇ ಪಾಯಿಂಟ್ ರೀ. ಕರಿಬೇವು ಕ್ರಿಸ್ಪಿ ಆಗಿಲ್ಲ ಅಂತಂದ್ರೆ ನಿಮ್ಮ ಉಳ್ಳಾಗಡ್ಡಿ ಚುರುಮುರಿ, ಈರುಳ್ಳಿ ಚುರುಮುರಿ ಏನಿರ್ತೈತಲ್ರಿ ಮೆತ್ತಗಾಗ್ತೈತ್ರಿ. ಈ ಚ ಕರಿಬೇವು ಚಲೋ ಹೊತ್ನ್ಯಾಗ ಕ್ರಿಸ್ಪಿ ಆದ ನಂತರ ಈರುಳ್ಳಿ ನೋಡ್ರಿ, ಒಂದು ದೊಡ್ಡ ಗಾತ್ರದ ಎರಡು ಈರುಳ್ಳಿಯನ್ನು ನಾನಿಲ್ಲೇ ಹೆಚ್ಕೊಂಡು ಇಟ್ಕೊಂಡಿದ್ದರೆ ಉದ್ದುದ್ದಕ್ಕೆ ರೀ. ಇದ್ರೊಳಗೆ ನಾವು ಯಾವ ರೀತಿ ಕಟ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ನಾವು Erulli Churumuri ಮಾಡಬೇಕು ಅಂತಂದ್ರೆ ಹಿಂಗೆ ಉದ್ದುದ್ದಕನ ಕಟ್ ಮಾಡ್ಕೋಬೇಕ್ರೆ, ದಪ್ಪ ಮಾಡಬಾರ್ದು, ಸಣ್ಣ ಮಾಡ್ಕೋಬೇಕ್ರಿ. ಉದ್ದ ಎಷ್ಟನ ಇರಲಿ ರೀ, ನಾವು ದಪ್ಪ ಮಾಡಬಾರ್ದ್ರಿ. ದಪ್ಪದೊಳಗೆ ತೆಳ್ಳಗಿರ್ಬೇಕ್ರಿ. ನಮ್ದು ಇಷ್ಟು ತೆಳ್ಳಗೆ ಹೆಚ್ಕೊಂಡು ನೋಡ್ರಿ ನಾನು. ಇದು ಸ್ವಲ್ಪ ಹಿಂಗೆ ಕುಟ್ಟಿದಂಗೆ ಮಾಡ್ರೆ ಎಲ್ಲ ಓಪನ್ ಬಿಡಿ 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 ಆಗ್ತಾವ್ರ ಈರುಳ್ಳಿ ನಮ್ಮ. ಈ ಚಲೋತ್ನ್ಯಾಗ ನೋಡ್ರಿ ಇದನ್ನು ಹುರಿಬೇಕ್ರಿ ನಾವು. ಎಲ್ಲಿವರೆಗೆ ಹುರಿಬೇಕಂತಂದ್ರೆ ಇದ್ರ ಹಸಿ ವಾಸನೆ ಹೋಗ್ಬೇಕ್ರಿ, ಕೆಂಪಾಗ್ಬೇಕ್ರಿ, ಅದ್ರ ಕ್ರಿಸ್ಪಿ ಆಗ್ಬೇಕ್ರಿ ಮೇನ್. ಇದು ಮೂರನೇ ಪಾಯಿಂಟ್ ರೀ ನಿಮಗೆ. ಈ ಮೂರು ಪ್ರೊಸೀಜರನ್ನು ನೀವು ಚಲೋತ್ನ್ಯಾಂಗ ಫಾಲೋ ಮಾಡಿದ್ರಿ ಅಂತಂದ್ರೆ ಕ್ರಿಸ್ಪಿ ಆಗಿರುವಂಥ ಒಂದು ತಿಂಗಳವರೆಗೆ ನಾವು ಇದನ್ನು ಸ್ಟೋರ್ ಮಾಡಿ ತಿನ್ಬೋದ್ರೆ Erulli Churumuri ಮೆತ್ತಗಾಗಂಗಿಲ್ಲ ರೀ ಒಟ್ಟು. ನೀವು ಇಲ್ಲೇನಾದರೂ ಹಸಿ ಅಂಶ ಉಳಿಸಿದ್ರಿ, ಈರುಳ್ಳಿದು ಹಸಿ ಉಳೀತು ಅಂತಂದ್ರೆ ನಮ್ಮ ಚುರುಮುರಿ ಒಂದು ದಿವ್ಸ ಮಾತ್ರ ಕ್ರಿಸ್ಪಿ ಇರ್ತೈತ್ರಿ, ಮರು ದಿವ್ಸನ ಮೆತ್ತಗಾಗ್ಬಿಡ್ತೈತ್ರಿ ಅದು. ಮತ್ತು ಇನ್ನೂ ಒಂದು ಎರಡು ಮೂರು ಸೀತ ಹಂಗೆ ಮುಚ್ಚಿಟ್ರಿ ಅಂದ್ರೆ ಆ ಬೂಜುನು ಬರ್ತೈತ್ರಿ. ಅದಕ್ಕೆ ನಾವು ಮೇನಾಗಿ ಇದನ್ನು ಚಲೋತ್ನ್ಯಾಗ ಗರಿ ಗರಿ ಆಗ್ಬೇಕ್ರಿ, ಕ್ರಿಸ್ಪಿ ಆಗ್ಬೇಕ್ರಿ, ಅಲ್ಲಿವರೆಗೆ ಹುರಿಬೇಕ್ರಿ, ಕೆಂಪಾಗ್ಬೇಕ್ರಿ. ಇದು ಒಂದು ರೀತಿಯಲ್ಲಿ ಕರ್ದಂಗೆ ಆಗ್ಬೇಕ್ರಿ ನಮಗಿದು ಈರುಳ್ಳಿ. ಈಗ ಇದ್ರೊಳಗೆ ನೋಡ್ರಿ ಹುರಿದಿರುವಂಥ ಶೇಂಗಾ ರೀ.
ಈಗ ನಮ್ದು ಚಲೋತ್ನಂಗೆ ಅದು ಈರುಳ್ಳಿ ಚಲೋತ್ನಂಗೆ ಸ್ವಲ್ಪ ಕ್ರಿಸ್ಪಿ ಆಗೈತ್ರಿ. ಇನ್ನು ನಾ ಈರುಳ್ಳಿ ಫ್ರೈ ಇದ್ರ ಜೊತೆಗೆ ಆಗತ್ತೆ ರೀ. ಹಂಗೆ ಈ ನಮ್ಮ ಶೇಂಗಾ ಜೊತೆಗೆ ಮತ್ತು ಈರುಳ್ಳಿ ಕೂಡ ಫ್ರೈ ಆಗತ್ತೆ ರೀ. ಈ ಶೇಂಗಾ ಹುರಿದಿರೋದು ಇರೋದ್ರಿಂದ ಜಾಸ್ತಿ ಏನು ಟೈಮ್ ತೊಗೊಳೋನ್ರೆ ಬೇಗನೆ ಆಗತ್ತೆ ರೀ ಇದು ನಮಗೆ. ನೀವು ಹಸಿದು ಏನರ ಹಾಕ್ತಿದ್ರಿ ಅಂದ್ರೆ ಮೊದಲು ಸಾಸ್ವೆ ಜೀರಿಗೆ ಹಾಕಿದ್ರಲ್ರಿ, ಆವಾಗ ಶೇಂಗಾ ಹಾಕ್ರಿ. ಈಗ ಚಲೋ ಹೊತ್ನ್ಯಾಗ ನಮ್ಮದು ಎಲ್ಲ ನಮ್ಗೆ ಹುರಿದಾಯ್ತ್ರ. ಈಗ ಇದ್ರೊಳಗೆ ನೋಡ್ರಿ ಮಸಾಲೆ ಖಾರ ಒಂದು ಚಮಚೆ ಹಾಕಾಕತ್ತೀನಿ ರೀ. ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ಮಸಾಲೆ ಖಾರನ ಹಾಕ್ಕೊಡ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊರಿ. ನೀವು ಗ್ಯಾಸ್ ಫ್ಲೇಮ್ ಆನ್ ಇಟ್ಟು ಮಸಾಲೆ ಖಾರ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರ, ಸೀದೋಗುತ್ತೆ ಅದು. ಗ್ಯಾಸ್ ಫ್ಲೇಮ ಆಫ್ ಮಾಡಿ ಮಿಕ್ಸ್ ಮಾಡ್ಕೊಳ್ರಿ. ಈ ಚಲೋ ಹೊತ್ನ್ಯಾಗ ನಮ್ದೆಲ್ಲ ಮಿಕ್ಸ್ ಆತು ನೋಡ್ರಿ. ಈಗ ಈ ನಮ್ಮ ಮಸಾಲೆ ಖಾರದೊಳಗೆ ಉಪ್ಪು ಮಸಾಲೆ ಎಲ್ಲ ಇರ್ತೈತ್ರಿ. ಅದಕ್ಕೆ ಇದಕ್ಕೆ ಸುಮ್ಮನೆ ಒಂದು ಚಿಟಿಕೆ ಅಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕಾಕತ್ತೀನಿ ರೀ ನಾನು. ಅಂದ್ರೆ ಈರುಳ್ಳಿಗೋಸ್ಕರ ಅಷ್ಟೇ ರೀ. ಈರುಳ್ಳಿ ಬೆಳ ಬೆಳಗ್ಗೆ ಕಾಣಬಾರ್ದು ಅನ್ನೋ ಉದ್ದೇಶದಿಂದನ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ನಿಮ್ಮ ಮಿಕ್ಸ್ ಮಾಡ್ಕೋತಿರ್ಬೇಕಾದ್ರೆ ನಿಮಗೆ ಈರುಳ್ಳಿ ಇದು ಗೊತ್ತಾಗ್ತಿರ್ಬೇಕು ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ. ಇಷ್ಟು ಕ್ರಿಸ್ಪಿ ಆಗ್ಬೇಕ್ರಿ ನಮ್ಮ ಈರುಳ್ಳಿ. ಈಗ ಅದನ್ನು ಪಕ್ಕಕ್ಕೆ ಇಡ್ರಿ, ಅದು ತಣ್ಣಗಾಗಲ್ರಿ ಅದು. ಈಗ ಒಂದು ಹಿಡಿಯಷ್ಟು ಹುರ್ಗಡಲೆಯನ್ನು ನಾನಿಲ್ಲೇ ಪೌಡ್ರ್ ಮಾಡ್ಕೊಂಡು ಬರ್ತೀನಿ ರೀ, ಸ್ವಲ್ಪ ತರಿ ತರಿಯಾಗಿ. ಈಗ ಇದು ನೋಡ್ರಿ, ನಾನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಡ್ರ, ಸ್ವಲ್ಪ ಬರ್ಸ್ ಬರ್ಸಿರ್ಲಿ ರೀ. ನೋಡ್ರಿ ಹಿಂಗಿರ್ಬೇಕ್ರಿ ನಮ್ಗೆ. ಅಲ್ಲಲ್ಲಲ್ಲೆಲ್ಲ ಸ್ವಲ್ಪ ನುಚ್ಚು ನುಚ್ಚಿನ ಥರ ರವೆ ರವೆ ಥರ ನಮ್ಮ ಕೈಗೆ ಹತ್ತತಿರ್ಬೇಕ್ರಿ. ಹಿಂಗೆ ಮಾಡ್ಕೋರಿ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕು ನೋಡ್ರಿ. ಈಗ ತಣ್ಣಗಾಗೈತ್ರಿ ನಮ್ದಿದು. ಇದನ್ನ ಇವಾಗ ಚುರ್ಮರಿಯನ್ನು ಹಾಕಿ ನಾವು ಸಾಣ್ಗಿ ಹಿಡ್ಕೊಂಡಿವಲ್ರಿ ಹುರ್ಕೊಂಡಿದ್ದು ಚುರುಮರಿ ಅವನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ನಾನು ಸಣ್ಣ ಪುಟ್ಟಿಯಿಂದ ಒಂದು ಪುಟ್ಟಿ ಚುರ್ಮರಿ ತೊಗೊಂಡೀನಿ ರೀ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆ, ಈರುಳ್ಳಿ, ಉಪ್ಪು, ಖಾರನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು ರೀ, ನಿಮ್ಮ ಚುರುಮುರಿ ಕ್ವಾಂಟಿಟಿಯನ್ನು ನೋಡಿಕೊಂಡು. ಇದು ನೋಡ್ರಿ ಸರಿಸುಮಾರಾಗಿ ಒಂದು ಎರಡರಿಂದ ಎರಡೂವರೆ ಸೇರು ಆಗ್ಬೋದ್ರ. ತೂಕದಲ್ಲಿ ಹೇಳೋದಾದ್ರೆ ಒಂದು ಮುನ್ನೂರು ಗ್ರಾಮ ನಾಲ್ಕುನೂರು ಗ್ರಾಮ್ ಆಗ್ಬೋದು ಅನ್ಕೊತೀನಿ ರೀ ನಾನು. ಈಗ ನೋಡ್ರಿ ಚಲೋತ್ನ್ಯಾಗ ಮಿಕ್ಸ್ ಮಾಡಿದ್ದೀನಿ ರೀ. ಮಿಕ್ಸ್ ಮಾಡಿ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ. ಇಲ್ಲಿ ನೋಡ್ರಿ ನೋಡ್ರಿ ನಾವು ಇದ್ರಾಗ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿದರೂ ಕೂಡ ನಮ್ಗೆ ಎಷ್ಟು ಕ್ರಿಸ್ಪಿ ಐತೆ ನೋಡ್ರಿ ಅದು. ನಾವು ಚಲೋತ್ನ್ಯಂಗೆ ಮೂರು ಪ್ರೊಸೀಜರನ್ನು ನೀಟಾಗಿ ಫಾಲೋ ಮಾಡಿದ್ವಿ ಅಂತಂದ್ರೆ ನಮ್ಮ ಗರಿ ಗರಿ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ಒಂದು ತಿಂಗಳು ಸ್ಟೋರ್ ಮಾಡುವಂಥ ನಮ್ಮ ಈರುಳ್ಳಿಯ ಚುರುಮುರಿ ಉತ್ತರ ಕರ್ನಾಟಕದ ಫೇಮಸ್ ಸ್ನ್ಯಾಕ್ಸ್ ರೆಡಿ ಆಗಿಬಿಡ್ತ್ರಿ.
ಈ ಮೂರು ತಪ್ಪನ್ನು ನೀವು ಮಾಡಿಲ್ಲ ಅಂತಂದ್ರೆ ಕ್ರಿಸ್ಪಿ ಆಗಿರುವಂಥ ಚುರುಮುರಿಯನ್ನು ಯಾವಾಗ ಬೇಕಂದ್ರೆ ಅವಾಗ ನಾವು ಸವಿಬಹುದ್ರ. ಈಗ ಚಲೋ ಹೊತ್ನ್ಯಂಗ ಮಿಕ್ಸ್ ಮಾಡ್ಕೊಂಡು ನೋಡ್ರಿ ನಾ ಈಗ ಈಗ ಮಿಕ್ಸ್ ಮಾಡಿಕೊಂಡು ಇದ್ರಾಗ ಇನ್ನೇನು ಸೇರಿಸ್ಬೇಕಪ್ಪ ಅಂತಂದ್ರೆ ನಾವು ಈಗ ಹುರ್ಗಡ್ಲೆ ನಾವು ಪೌಡ್ರ್ ಮಾಡ್ಕೊಂಡ್ವಲ್ರಿ, ಅದನ್ನು ಹಾಕ್ಬೇಕ್ರಿ. ಈಗ ಈಗ ನೋಡ್ರಿ ನಾವೆಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಆಗೈತ್ರಿ. ಈಗ ಈಗ ಇದ್ರೊಳಗೆ ನಾವು ಹುರ್ಗಡ್ಲೆ ಪೌಡ್ರ್ ಹಾಕೊಂಡ್ರಿ. ಈಗ ಹುರ್ಗಡ್ಲೆ ಪೌಡ್ರ್ ಹಾಕಿ ಚಲೋ ಹೊತ್ನ್ಯಂಗ ಮಿಕ್ಸ್ ಮಾಡಿಬಿಡ್ರಿ. ಹುರ್ಗಡ್ಲೆ ಪೌಡ್ರ್ ಹಾಕೋದು ಎದಕ್ಕಪ್ಪ ಅಂತಂದ್ರೆ ನಮಗೆ ರುಚಿ ಹಚ್ಚತ್ರಿ, ಮತ್ತು ತಿನ್ಬೇಕಾದ್ರೆ ಕೈಗೆಲ್ಲ ಎಣ್ಣೆ ಎಣ್ಣೆ ಹತ್ತಂಗಿಲ್ಲ ರೀ, ರುಚಿ ಭಾಳ ಆಗತ್ತೆ ರೀ. ಇದು ನಮ್ಮ ಹುರ್ಗಡ್ಲೆ ಪೌಡ್ರ್ ಹಾಕೋದ್ರಿಂದ ಭಾಳ ರುಚಿ ಆಗತ್ತೆ ರೀ. ರೋಸ್ಟೆಡ್ ಚೆನ್ನ ಪೌಡರ್ ರೀ, ಪುಟಾಣಿ ಪೌಡರ್ ರೀ. ಯಾಕಂದ್ರೆ ಒಬ್ಬೊಬ್ಬರಿಗೆ ಹುರ್ಗಡ್ಲೆ ಪೌಡ್ರ್ ಅಂದ್ರೆ ತಿಳಿಯಲ್ರಿ, ರೋಸ್ಟೆಡ್ ಚೆನ್ನ ಪೌಡ್ರ್ ಅಂದ್ರೆ ತಿಳಿಯಲ್ರಿ. ಹಾಗಾಗಿ ನಾನು ಮೂರು ಗೊತ್ತಿದ್ದದ ಹೇಳಾಕತ್ತೀನಿ ರೀ. ನಿಮಗಿನ್ನ ಮತ್ತು ಬೇರೆ ಏನರ ಅಂತಾರಂತಂದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗತ್ತೆ ರೀ ಅದು ಇದಕ್ಕೆ ಹಿಂಗೆ ಅಂತಾರ ಅಂಥೇಳಿ. ಈಗ ನೋಡಿರಿ ಕೊನೆಯದಾಗಿ ನಾವು ತಿನ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ರೆ, ನೀವು ಈಗ ಎಲ್ಲಕ್ಕೂ ಹಾಕಿಡಕ್ಕೆ ಹೋಗ್ಬ್ಯಾಡ್ರಿ. ನೀವು ನಾವು ಯಾವಾಗ ತಿಂತೀವಿ ಅವಾಗ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮ್ಯಾಲೆ ಮಿಕ್ಸರ್ ಹಾಕ್ಕೊಂಡು ತಿನ್ನಿರಿ, ಸಖತ್ತಾಗಿರ್ತೈತೆ ರೀ. ಈಗ ನಾವು ಟೀ ಕಾಫಿ ಜೊತೆಗೆ ಸಾಯಂಕಾಲ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮ್ಯಾಲೆ ಒಂದಿಷ್ಟು ಮಿಕ್ಸರ್ ಖಾರ ಬೂಂದಿ ಹಾಕ್ಕೊಂಡು ತಿಂದ್ರೆ ನೋಡಿರಿ, ಆಹಾಹಾ ಸಖತ್ತಾಗಿರ್ತಿ. ಒಂದು ಪ್ಲೇಟ್ ತಿಂದು ಚಹಾ ಕುಡೀರಿ ನೀವು, ಸೂಪರ್ ಆಗಿರ್ತೀರಿ, ಅದ್ಭುತ ರುಚಿ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಹೆಂಗೆ ಮಾಡಬೇಕು ಅನ್ನೋದು ಅರ್ಥ ಆಯ್ತೋದಿಲ್ಲ ರೀ ನಿಮಗೆ. ಇನ್ನೊಂದು ಸಲ ಹೇಳ್ತೀನಿ ರೀ ನಿಮ್ಗೆ, ಕೊತ್ತಂಬರಿ ಹಾಕಕ್ಕೆ ಹೋಗ್ಬೇಡ್ರಿ ಎಲ್ಲಕ್ಕೂ. ಕೊತ್ತಂಬರಿ ನಾವು ಹಾಕ್ಬೇಕಂತಂದ್ರೆ ಅದನ್ನು ಕೂಡ ನೀವು ಮೊದಲು ಎಣ್ಣೆ ಒಳಗೆ ಹಾಕಿ ಕ್ರಿಸ್ಪಿ ಮಾಡಿಬಿಡ್ರಿ, ಅಂದ್ರೆ ಏನೂ ಆಗಂಗಿಲ್ಲ ರೀ. ನೀವು ಹಸಿ ಕೊತ್ತಂಬರಿ ಕೊನೆಗೆ ಹಾಕಿ ಡಬ್ಬನೊಳಗೆ ಮುಚ್ಚಿಟ್ರಂದ್ರೆ ಚುರುಮುರಿ ಮೆತ್ತಗಾಗತ್ತೆ ರೀ. ಅದಕ್ಕೆ ನೀವು ಯಾವಾಗ ತಿಂತೀರಿ ಯಾವಾಗ ಕೊತ್ತಂಬರಿ ಮತ್ತು ಖಾರ ಬೂಂದಿ ಹಾಕ್ಕೊಂಡು ತಿನ್ನಿರಿ. ನಿಮ್ಮ ಮನ್ಯಾಗ ಖಾರ ಬೂಂದಿ ಇಲ್ಲ ಕೊತ್ತಂಬರಿ ಇಲ್ಲ ಅಂದ್ರೆ ಹಂಗೆ ಕೂಡ ತಿನ್ಬೋದು ರೀ, ಸಖತ್ತಾಗಿರ್ತೈತ್ರಿ. ಈಗ ನೋಡಿರಿ ಸೂಪರ್ ಆಗಿರುವಂಥ ನಮ್ಮ ಚುರುಮುರಿಯ ಸ್ನ್ಯಾಕ್ಸ್, ಉತ್ತರ ಕರ್ನಾಟಕದ ಫೇಮಸ್ Erulli Churumuri ರೆಡಿ ಆಯ್ತು ರೀ ನಮ್ಮದು. Onion Churumuri ಸೂಪರ್ ಆಗಿರುವಂಥ ಟೇಸ್ಟ್ ಇರುವಂಥ ನಂಬರ್ ಒನ್ ಸ್ನ್ಯಾಕ್ಸ್. ಈಗ ಬ್ಯಾಸ್ಗಿನೂ ಬಂತ್ರ ಬ್ಯಾಸ್ಗಿಗೆ ಬಿಸಿಲಿಗೆ ನೋಡ್ರಿ ಅಡ್ಗೆ ಮನ್ಯಾಗ ನಮಗೆ ಸಾಯಂಕಾಲ ಹೋಗೋಕ್ಕಾಗಂಗಿಲ್ಲ ರೀ. ಹಿಂಗೆ ಒಂದು ಸಲ ನಾವು ಮಾಡಿ ಇಟ್ಕೊಂಡೇವಂದ್ರೆ ತಿಂಗ್ಳವರೆಗೆ ನಾವು ಎಂಜಾಯ್ ಮಾಡ್ಬೋದು ನೋಡ್ರಿ. ಈಗ ಅದ್ರ ಮ್ಯಾಲೆ ನೋಡ್ರಿ ನಾನೀಗ ಮಿಕ್ಸರ್ ಹಾಕಾಕತ್ತೀನಿ ನೋಡ್ರಿ. ಖಾರ ಬೂಂದಿ ರೀ, ಸೇವು ಅಂತಾರಲ್ರಿ ಅದೇ ರೀ. ಹಾಕ್ಕೊಂಡೀಗ ತಿಂದು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ಎಷ್ಟು ಕ್ರಿಸ್ಪಿ ಇರ್ತೈತಂತ ಸೌಂಡ ಕೇಳ್ರಿ. ಇದು ನಾ ಮರ್ದಿವ್ಸ ತೋರ್ಸಾಕತ್ತೀನಿ ರೀ ನಿಮಗೆ. ಕೇಳಿದ್ರೋದಿಲ್ಲ ರೀ ಸೌಂಡ್ ಎಷ್ಟು ಕರಮ್ ಕುರುಮ್ ಅಂತಾವ್ರಿ, ಎಷ್ಟು ಕ್ರಿಸ್ಪಿ ಅದಾವ ಅಂಥೇಳಿ. ಇದನ್ನು ನೋಡ್ರಿ ಬೆಳಗ್ಗೆ ಕೂಡ ನೀವು ಮಾಡ್ಕೋಬೋದ್ರೆ, ನೀವು ಏನರ ನಾಷ್ಟ ಮಾಡಿಲ್ಲ ಅಂದ್ರೆ. ಇದ್ರ ಜೊತೆಗೆ ನೋಡ್ರಿ ಆನಿಯನ್ ಪಕೋಡ ಮಾಡಿಕೊಂಡು ಬೆಳಗ್ಗೆ ಟಿಫನಿಗೆ ಮಾಡ್ಕೊರೆ ಸಖತ್ತಾಗಿರ್ತೈತೆ ರೀ. ಬೆಳಗಿನ ನಾಷ್ಟ ಕೂಡ ಸೂಪರ್ ಆಗತ್ತೆ ರೀ. ಅರ್ಥ ಆಯ್ತದಲ್ರಿ? ಟ್ರೈ ಮಾಡಿರಿ. Thanks for watching. Bye.